ಮೂಲತಃ ಇದು ಸಂತಾನ ವೇಣುಗೋಪಾಲ ಸ್ವಾಮಿ ಅಂತ ಅಲ್ವಾ?
ಹೌದು.
ಸಂತಾನ ವೇಣುಗೋಪಾಲ ಸ್ವಾಮಿ, ಚತುರ್ಭುಜ ಸಂತಾನ ವೇಣುಗೋಪಾಲ ಸ್ವಾಮಿ.
ಸಂತಾನ ವೇಣುಗೋಪಾಲ ಸ್ವಾಮಿ. ಇದನ್ನು ಹೆಸರಿಟ್ಟಿರೋದು ಶ್ರೀಪಾದರಾಜ ಇಟ್ಟಿರೋದು.
ಇದು ಶ್ರೀಪಾದರಾಜರು ಇಟ್ಟಿದ್ದು.
ಹೆಸರಿಟ್ಟಿದ್ದು. ಅವರು ಇಲ್ಲಿಗೆ ಯಾವ ದಂಪತಿಗಳು 8ರಿಂದ 10 ವರ್ಷ ಮಕ್ಕಳಾಗಿಲ್ದಿರೂ ಪರವಾಗಿಲ್ಲ, ಬಂದು ಇಲ್ಲಿ ಮಂಡಲಪೂರ್ವಕ ಪ್ರದಕ್ಷಿಣೆ, ಅಂದ್ರೆ 48 ಪ್ರದಕ್ಷಿಣೆ ಹಾಕಿ.
48 ಪ್ರದಕ್ಷಿಣೆ ಹಾಕಬೇಕು.
ಅಲ್ಲಿ ತೊಟ್ಲು ಪೂಜೆ ಮಾಡಿಸ್ಕೊಡ್ತೀವಿ. ಅದನ್ನು ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಕೊಡ್ತೀವಿ. ಅದನ್ನು ಮತ್ತೆ 48 ದಿವಸ ಮನೆಯಲ್ಲಿ ಅವರು ಒಂದು ಮೂಲ ವಿಗ್ರಹದ ಫೋಟೋ ಕೊಡ್ತೀವಿ. ತುಪ್ಪ ದೀಪ ಹಚ್ಚಿ ತಗೊಂಡ್ರೆ ದೇವರ ಅನುಗ್ರಹ ಮಾಡ್ತಾನೆ. ಅದು ಎಲ್ಲಿ ಯಾವ ರೀತಿ ಅನುಗ್ರಹ ಮಾಡ್ತಾನೆ ಅಂದರೆ, ನಾವು ಪೂಜೆ ಮಾಡ್ಕೊಡೋದು ಮುಖ್ಯ ಅಲ್ಲ, ಅವರು ನಂಬಿಕೆ ಇಟ್ಟು ಭಕ್ತಿಯಿಂದ ಬಂದು ಮಾಡಿದ್ರೆ ಮಾತ್ರ ಅವಕಾಶ ಇದೆ.
ಅವಾಗ ಅನುಗ್ರಹ ಆಗುತ್ತೆ ದೇವರದು. Okay okay. ಆ ಶಂಖ ಯಾಕೆ ಸರ್ ಅಲ್ಲಿದೆ? ಕೃಷ್ಣನ ಒಂದು ಕೊಡಲಿನಲ್ಲಿ ಶಂಖ ಇದೆಯಲ್ಲ,
ಯಾವುದು? ಅದು ಲಕ್ಷ್ಮೀದೇವಿ ಸನ್ನಿಧಾನ. ಶಂಖ ಬಂದು ಲಕ್ಷ್ಮೀದೇವಿ ಸನ್ನಿಧಾನ.
ಓಕೆ ಓಕೆ, ಲಕ್ಷ್ಮೀದೇವಿ.
ಅದಕ್ಕೆ ಕೃಷ್ಣನ ಜೊತೆ ಸದಾ ಲಕ್ಷ್ಮೀದೇವಿ ಇದ್ದಾಳೆ ಅಂತ.
ಓಕೆ, ಶಂಖ ಇಡಬೇಕು.
ಶಂಖ ಇರ್ಬೇಕು. ಯಾಕೆ ನಾವು ಪೂಜೆ ಮಾಡೋಕ್ಕೆ ನಾವು ಅರ್ಹರಲ್ಲ. ಯಾವುದೇ ಯತಿಗಳಾಗಲಿ, ಯಾವುದೇ ಮನುಷ್ಯರಾಗಲಿ ಕೃಷ್ಣನಿಗೆ ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ.
ಯಾಕೆ?
ಅದು ಅರ್ಹತೆ ಇರೋದು ಲಕ್ಷ್ಮೀದೇವಿ ಒಬ್ಬರಿಗೆ.
ಲಕ್ಷ್ಮಿಗೊಬ್ಬರಿಗೆ. ಮತ್ತೆ ನಾವು ಪೂಜೆ ಮಾಡ್ತೀವಲ್ಲ ಈಗ.
ನಾವೇನೇ ಮಾಡಿದ್ರು ಕೂಡ ಶಂಖಕ್ಕೆ ಮುಟ್ಟಿಸಿ ಮಾಡ್ತೀವಿ.
ಹೌದಾ?
ಲಕ್ಷ್ಮಿ ಮುಟ್ಟಿಸ್ತೀವಿ. ಲಕ್ಷ್ಮಿ ಮಾಡ್ತಾಳೆ ಅಂತ ಅನುಸಂಧಾನ ಮಾಡಿಕೊಂಡು ನಾವು ಪೂಜೆ ಮಾಡ್ತೀವಿ. ಕೆಲವು ಬಲಮುರಿ ಶಂಖ ಶ್ರೇಷ್ಠ,
ಬಲ್ಮೂರು ಶಂಕರ.
ಎಡಮುರಿ ಶಂಖ ಮಾಮೂಲಿ ಅಷ್ಟೆ. ಶಂಖದ ವಿಶೇಷ ಅಂದರೆ ಗೊತ್ತಿರ್ಬೇಕು ನಿಮಗೆ. ಶಂಕಾಸುರನೊಬ್ಬ ರಾಕ್ಷಸ ಇದ್ದ.
ಶಂಕಾಸುರ.
ಆ ರಾಕ್ಷಸ ಒಬ್ಬನು ಕೃಷ್ಣನ ಗುರುಗಳ ಸಾಂದೀಪ ಮುನಿಗಳ ಮಗನ್ನ ಅಪಹರಿಸ್ಕೊಂಡು ಹೋಗಿ ಸಮುದ್ರದಲ್ಲಿ ಬಚ್ಚಿಟ್ಕೊಂಡಿದ್ದ.
ಸಾಂದೀಪ ಮುನಿಗಳ ಮಗ, ಕೃಷ್ಣನ ಗುರು ಅವರು.
ಮಗನ್ನ. ಗುರುಗಳು. ಅವರಿಬ್ಬರು ಪೂಜೆ ವಿದ್ಯಾಭ್ಯಾಸ ಎಲ್ಲ ಮುಗಿದ ಮೇಲೆ ಗುರುಗಳಿಗೆ ವಿದ್ಯೆ ದಾನ ಮಾಡಬೇಕು ಅಂತ ಅವರೇನು ಕೇಳಲ್ಲ. ಆದರೆ ಹೆಂಡತಿಗೆ ಹೊಟ್ಟೆ ಕರಳು ಕೇಳಬೇಕಲ್ಲ, ನನ್ನ ಮಗ ಹೊಟ್ಟೋಗಿದೆ ನಿನ್ನ ಬಾಧೆ ಹೋದ್ರ ಕೃಷ್ಣನ ಕೇಳ್ಕೊತಾಳೆ, ನನ್ನ ಮಗನ್ನ ನನಗೆ ತಂದ್ಕೊಡು ಅಂತ. ಆವಾಗ ಅವನು ಸಮುದ್ರದ ಆಳಕ್ಕೆ ಹೋಗಿ ಕೃಷ್ಣ ಶಂಕಾಸುರನ ಸಂಹಾರ ಮಾಡಿ
ಕೃಷ್ಣ
ಕೃಷ್ಣ ಸಾಂದೀಪ ಮುನಿಗಳ ಮಗನ್ನ ವಾಪಸ್ ತಂದ್ಕೊಳ್ತಾನೆ. ಹಾಗೆ ಪರಮಾತ್ಮ ಮುಟ್ಟಿರೋ ವಸ್ತು ಅಂದ್ಬಿಟ್ಟು ಶಂಖಕ್ಕೆ ಪ್ರಾಮುಖ್ಯತೆ.
ಅವಾಗ ಶಂಖ ಅಂತ.
ಅಂದರೆ ಪರಮಾತ್ಮ ಮುಟ್ಟಿರೋ ಒಂದು ಪ್ರತಿಯೊಂದು ವಸ್ತುಕ್ಕೂ ಅಷ್ಟು ಪ್ರಾಮುಖ್ಯತೆ ಬರುತ್ತೆ.
ಹೌದು, ಆಮೆ ಆಗಲಿ ಮೀನಾಗಲಿ ಅದೇ ಮಾಡಿ ಸರ್.
ಓಂ ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಮಾತಾದಿತ್ಯ ಭಗವತ್ಪದಾಚಾರ್ಯಭ್ಯೋ ನಮಃ, ವೇದವ್ಯಾಸಾಯ ನಮಃ, ಭಾರತೀಯ ನಮಃ, ಸರಸ್ವತಿಯೇ ನಮಃ, ವಾಯುವೇ ನಮಃ, ಬ್ರಹ್ಮಣೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ನಾರಾಯಣೇ ನಮಃ. ಓಂ ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವವೇದಪದಾಯ ಜ್ಞಾನಪದಾಯ ಪದ ಸರಸ್ವತಿ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಭೂತವಾತಸ್ಯ ಕೃತವಾನ್ ಭೂತ.
ಶ್ರೀಮತ್ಕಂಠೀರವಸ್ಯ ಪ್ರತತಸುನಖರಾದಾರಿತಾರಾತಿದೂರ ಪ್ರಧ್ವಸ್ತಧ್ವಾन्तಶಾन्तप्रವಿततमनसा ಭಾವಿತಾ ಭೂರಿಪಾಪೈಃ.
ಮತ್ಕಂಠೀರವಸ್ಯ ಪ್ರತತಸುನಕರಾದಾರಿತಾರಾದಿದೂರ ಪ್ರಧ್ವಸ್ತಧ್ವಾಂತಶಾಂತಪ್ರವಿತತಮನಸಾ ಭಾವಿತಾ ಭೂರಿಪಾದೈ. ಲಕ್ಷ್ಮೀಕಾಂತ ಸಮन्तತೋऽಪि ಕಲಯನ್ ನೈವೇಷಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತು ಘೋರತರತೋಪಾಸ್तं ಯೋಷ್ಟಮಃ.
ಲಕ್ಷ್ಮೀಕಾन्तಸಮन्तತೋऽಪि ಕಲಯನ್ ನೈವೇಶಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತುಘೋರತರತೋಪಾಸ್तं ರಸೋ ಯೋಷ್ಟಮಃ.
ಯದ್ರೋಷೋತ್ಕರದಕ್ಷನೇತ್ರಕುಟಿಲಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗಭಸಿತಾ ರಮೇಶಚಕ್ರೋತ್ಕರಾ.
ಯದ್ರೋಷೋತ್ಕರದಕ್ಷನೇತ್ರಕುಟಿಲಪ್ರಾन्तೋತ್ಥಿತಾಗ್ನಿಸ್ಫುರತ್ಖದ್ಯೋತೋಪಮ ವಿಸ್ಫುಲಿಂಗಭಸಿತಾ ರಮೇಶ ಶಕ್ರೋತ್ಕರಾ.
ಓಂ ವಿಷ್ಣಾದಿಗುಣಗುರುತಮ ಶ್ರೀಮದಾ
ಶ್ರೀಮದ್ವಿಷ್ಣಂಘ್ರಿನಿಷ್ಠಾದಿಗುಣಗುರುತಮ ಶ್ರೀಮದಾ ಕ್ಷಿಪ್ತಃ ಸಲೀಲಂ ಶತಮತುಲಮತೆ ಯೋಜನಾನಾಂ ಸವುಚ್ಚಃ ತಾವದ್ವಿಸ್ತಾರವಾಂಶ್ಚಾಪ್ಯುಪಲವಯವಪ್ಯಭ್ಯಬುದ್ಧ್ಯಾ ತ್ವಯಾತಃ
ಪಶ್ಚಾತ್ ಸಲೀಲಂ ಶತಮತುಲತೆ ಯೋಜನಾನಾಂ ಸವುಚ್ಚಃ ತಾವತ್ ವಿಸ್ತಾರವಾಂಶ್ಚಾಪ್ಯುಪಲವಯಂ ತ್ವಯಾತಃ ಸ್ವಸ್ವಸ್ಥಾನಸ್ಥಿತಾತಿ ಸ್ಥಿರಶಕಲಶಿಲಾಜಾಲತಂ ಯಾದೇಶ ಪ್ರಣೇತಿ ದ್ರೋಹಿಣಹರವರಾವಧ್ಯರಕ್ಷೋ ವಿಘಾತ ಯದ್ವಯಾರ್ದ್ರಃ ಸಹ
ಸ್ವಸ್ವಸ್ಥಾನಸ್ಥಿತಾತಿಸ್ಥಿರಶಕಲಶಿಲಾಜಾಲತಟಿರ್ಕೋಟಿಪಾಮೃಷ್ಟಕಾಷ್ಠಃ. ಚೇದ್ಯಾದೇಶ ಪ್ರಣೇತಿ ದ್ರುಹಿಣಹರವರಾವಧ್ಯರಕ್ಷೋ ವಿಘಾತಾದ್ಯಾಸೇವೋದ್ಯದ್ವಯಾರ್ದ್ರಃ ಸಹ ಭುಜಮಕರೋದ್ರಾಮ ನಾಮಾ ಮುಕುಂದಃ. ದುಷ್ಪ್ರಾಪೇ.
ಇಲ್ಲಿ ಸಾಲಿಗ್ರಾಮ ಕಲ್ಲುಗಳಿಗೆ ಅವನು ಅದರ ಸಂತತಿ ಕಲ್ಲೊಳಗಡೆ ಹೋಗಿ ಅದು ಕೊರೆಯುತ್ತೆ.
ಹ್ಮ್ ಹ್ಮ್ ಅವಾಗ ಸಾಲಿಗ್ರಾಮ ಡಿಸೈನ್ ಅಲ್ಲಿ ಬರುತ್ತೆ.
ಅದನ್ನು ಸಾಲಿಗ್ರಾಮ ಬದಲಾಗುತ್ತೆ, ನಾನು ಸಾನ್ನಿಧ್ಯವಾಗಿರ್ತೀನಿ ಅಂತ ಹೇಳ್ತೇನೆ.
ವಿಷ್ಣು ಆ ಭಕ್ತನನ್ನ ಸಂಹಾರ ಮಾಡಿದ್ಮೇಲೆ, ಆದ್ರೆ ವಿಷ್ಣು ಭಕ್ತ ದುಷ್ಟನಾಗಿರ್ತಾನೆ, ಅವನ್ ಸಂಹಾರ ಮಾಡ್ತಾನೆ. ಅವಾಗ ಆ ದುಷ್ಟ ಅವ್ನ್ ಕೇಳ್ತಾನೆ, ಭಕ್ತ ನನ್ನನ್ನೇ ಸಂಹಾರ ಮಾಡ್ದೆ ನೀನು ಅಂತ ಕೇಳಿದಾಗ ವರ ಕೊಡ್ತಾನೆ.
ವರ ಕೊಡ್ತಾನೆ. ಹಾಂ,
ಒಂದು ಕೀಟವಾಗಿ ನೀನು ಸಾಲಿಗ್ರಾಮದಲ್ಲಿ ಒಂದು ಕಲ್ಲನ್ನ ಕೊರಿಯುವಂತ ಕೀಟ ಆಗಿ ಜನ್ಮ ತಾಳು, ಆ ಕಲ್ಲಲ್ಲಿ ನಾನಿರ್ತೀನಿ ಅಂತ.
ಆ ಸಾಲಿಗ್ರಾಮ ನೀನು ಕೊರೆದ ಮೇಲೆ ನಾನು ಅಲ್ಲಿ ಬರ್ತೀನಿ ಬಂದು.
ಓಕೆ, ಅದಕ್ಕೆ ಅದು ಆ ಸಾಲಿಗ್ರಾಮ ಡಿಸೈನೇ ಬೇರೆ ಇರುತ್ತೆ ಹಿಂಗೆ.
ಇವಾಗ ನಿಮಗಿದು ಇದು ನಿಮ್ಗೆ ಏನು ಅನ್ಸುತ್ತೆ? ಇದು ಇಲ್ಲ, ರೌಂಡು ಗೋಲಿ ಥರ ಇದೆ.
ರೌಂಡು, ಹಾ ಹೌದು.
ಇದು ಒಡೆದ್ರೆ ಇದು ಒಳಗಡೆ ಅದಿರುತ್ತೆ.
ಹ್ಮ್ ಹೌದಾ?
ಅದನ್ನು ಸಾಲಿಗ್ರಾಮ ಅನ್ನೋದು.
Okay okay okay. So ಆ ಭಕ್ತ ಕೀಟವಾಗಿ ಸಾಲಿಗ್ರಾಮದಲ್ಲಿ ಇದ್ದಾನೆ, ಅದು ಮಾಡ್ತಾ ಇದ್ದಾನೆ ಡಿಸೈನ್.
ಇರಲ್ಲ, ಮಾಡಿಬಿಡ್ತಾನೆ, ಮಾಡಿ ಈಚೆ ಬಂದ್ಬಿಡ್ತಾನೆ, ಅದು ಸರಿ ಕೊಡ್ತಾನೆ.
ಮಾಡಿ ಹೋಗ್ಬಿಡ್ತಾನೆ. ಅವಾಗ ವಿಷ್ಣು ಬರ್ತಾನೆ. ಎಂತ ಮಹಿಮೆ ಕೃಷ್ಣಂದು.
ಗುರುಗಳೇ, ಯಾವಾಗ್ಲೇ ಈ ದುರ್ಯೋಧನ ಮತ್ತೆ ಕಲಿ ಅವತಾರದಲ್ಲಿ ಬರ್ತಾನೆ.
ಹೌದು.
ಆ ಕಲಿ ನೀವ್ ಹೇಳ್ದಂಗೆ ಯಾವ ಬಂಗಾರ ಜಾಸ್ತಿ ಒಳ್ಳೆ ಒಳ್ಳೆ ಕೆಟ್ಟತನಕ್ಕೆ ಹೆಚ್ಚು ಹೆಚ್ಚು ಮಾಡ್ತಾನೆ ಕೆಟ್ಟತನನ.
ಹೌದು ಹೌದು ಹೌದು
ಈ ಸಾಲಿಗ್ರಾಮವನ್ನ ನೀವು ದಿನ ನಾವು ವಾಶ್ ಮಾಡ್ಬೇಕು. ಯಾರೇ ಸಾಲಿಗ್ರಾಮ ಪೂಜೆ ಮಾಡ್ತಾರೋ ದಿನ ಅದಕ್ಕೆ ಪೂಜೆ ಮಾಡ್ಬೇಕು. ಪೂಜೆ ಮಾಡದೆ ಗ್ಯಾಪ್ ಆಯ್ತು ಅಂದ್ರೆ ಕಲಿ ಬಂದು ವಕ್ರಿಸ್ಕೊತಾನೆ.
ಹೌದು.
ಆ ಕಲಿನ ತೊಳೆಯಕ್ಕೆ ನಾವು ಸಾಲಿಗ್ರಾಮನ ದಿನಾ ಪೂಜೆ ಮಾಡ್ಬೇಕು.
ಅದು ಶಂಖದಿಂದ ಮಾಡಬೇಕು.
ಅದು ಶಂಖದಿಂದಾನೇ ಮಾಡ್ಬೇಕು.
ನಾನು ಮಾಡಿದ್ರೆ ನೋಡಿದ್ರ?
ಶಂಖದಿಂದ ನೀರನ್ನ ಬಿಟ್ಟು ಪೂಜೆ ಮಾಡಿ.
ಶಂಖ ಅಂದರೆ ಶಂಖದಿಂದಲೇ ಮಾಡ್ತೀವಿ ಡೈರೆಕ್ಟಾಗಿ ಅವಾಗ ಮಾಡಬೇಕು.
ಶಂಖ ಅಂದ್ರೆ ಮಹಾಲಕ್ಷ್ಮಿ, ಲಕ್ಷ್ಮಿ ಮೂಲಕ ಪೂಜೆ ಮಾಡೋದು.
ಹಾಂ, ಅಲ್ಲ, ಲಕ್ಷ್ಮೀನೇ ಮಾಡೋದು.
ಲಕ್ಷ್ಮಿ ಅದೇ ನಾವು ನೆಪ ಅಷ್ಟೇ.
ನಾವು ಲಕ್ಷ್ಮಿ ಕೈ ಕೊಟ್ಬಿಟ್ಟಿದೀವಿ, ಆಯಮ್ಮ ಮಾಡ್ತಾ ಇದ್ದಾಳೆ.
ನೀನೇ ಮಾಡಮ್ಮ, ನೀನೇ ಮಾಡಮ್ಮ ಅಂತ. ಸೊ ಕೃಷ್ಣಂಗೆ ಇದುವರೆಗೆ ಯಾರು ಡೈರೆಕ್ಟ್ ಮಾಡೇ ಇಲ್ಲ, ಮಾಡಂಗಿಲ್ಲ.
ಇಲ್ಲ, ಮಾಡಂಗಿಲ್ಲ.
ಹಿರಿಯರು ಹೇಳ್ತಾರೆ ಸಾಲಿಗ್ರಾಮ ಮನೇಲಿ ಇಟ್ರೆ ದಿನಾ ಪೂಜೆ ಮಾಡ್ಬೇಕು, ಮಿಸ್ ಮಾಡದೆ.
ಹೌದು ಹೌದು.
ಇಲ್ಲ ಅಂದ್ರೆ ಕಲಿ ಬಂದು ಒಕ್ಕರಿಸ್ಕೊಂಡ್ಬಿಡ್ತಾನೆ. ಕಲಿ ಅಂದ್ರೆ ದುರ್ಯೋಧನ. ನೆಕ್ಸ್ಟ್ ಬರುವಂತ ಕಲಿಯುಗದಲ್ಲಿ ಕಲಿನೇ ಒಂದು ಕಲಿ ಕಲ್ಕಿ ಕೃಷ್ಣ ಆಗ್ತಾನೆ, ಕಲಿ ದುರ್ಯೋಧನ ಆಗ್ತಾನೆ.
ಕಲ್ಕಿ ಅವತಾರ ಆದರೆ. ಹ್ಞೂ, ಅಲ್ಲ, ಕಲಿ ಆಲ್ರೆಡಿ ಬಂದ್ಬಿಟ್ಟಿದ್ದಾನೆ.
ಬಂದ್ಬಿಟ್ಟಿದ್ದಾನೆ ದುರ್ಯೋಧನ, ಬಂದ್ಬಿಟ್ಟಿದ್ದಾನೆ.
ಬಂದಿರೋದಕ್ಕೆ ಈ ಅನ್ಯಾಯಗಳು ನಡೀತಾ ಇರೋದೆಲ್ಲ.
ಅನ್ಯ ಹೌದು, ಪಾಪಕರ್ಮಗಳು ಜಾಸ್ತಿ ಆಗ್ತಿದಾವೆ.
ಹಾಂ, ಅದರಲ್ಲಿ ಕೆಲವು ಮಹಿಮೆಗಳು ತೋರಿಸೋದಕ್ಕೆ, ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ.
ಹ್ಮ್ ಹ್ಮ್ ಕೃಷ್ಣ ಇನ್ನ ವಿಷ್ಣು ಇನ್ನ ತೋರಿಸ್ತಾ ಇದ್ದಾನೆ.
ವಿಷ್ಣು ಅಲ್ಲ, ಕೆಲವು ತನ್ನ ಭಕ್ತಾದಿಗಳನ್ನ ಕಳ್ಸ್ಕೊಳ್ತಾ ಇರ್ತಾನೆ. ಯಾರು?
ಅವಾಗ ಹ್ಮ್ ಹ್ಮ್ ಇರುವಿಕೆಯನ್ನ ತೋರ್ಸಕ್ಕೆ ನಾನು ಇನ್ನ ಇದ್ದೀನಿ ಅಂತ.
ರಾಘವೇಂದ್ರ ಸ್ವಾಮಿ, ವ್ಯಾಸರಾಜರು. ಈಗಿನ ಪ್ರೆಸೆಂಟ್ ಹೇಳಕ್ ಹೋದ್ರೆ ಮೋದಿ ಇರ್ಬೋದು, ಯೋಗಿ ಇರ್ಬೋದು.
ಹಂಗೆ. ಕೊನೆಗೆ ಅವರೇ ಬರ್ತಾರೆ.
ನಾಳೆ ಬರ್ತಾರೆ.
ಅವನ ಕಲಿಯ ನಾಶಕ್ಕಾಗಿ ಕಲ್ಕಿ ಅವತಾರದಲ್ಲಿ ಕೃಷ್ಣ ಬರ್ತಾನೆ.
ಹ್ಞೂ.
ಅದೇ ಈ ಪುನೀತ್ ರಾಜ್ಕುಮಾರ್ ಹೋಗಿದ್ರ ಬಗ್ಗೆ, ಅಷ್ಟು ಬೇಗ ಅಂತ ಒಳ್ಳೆ ಮನುಷ್ಯ ನಮ್ಮಿಂದ ಎಲ್ಲ ದೂರ ಆಗ್ಬಿಟ್ರು ಅಂತ.
ಹಾಂ ಹಾಂ.
ಏನ್ ಕಾರಣ?
ಯಾವುದೋ ಪೂರ್ವಜನ್ಮದ ಪುಣ್ಯದಲ್ಲಿ ಅವನಿಗೆ ಆಯುಸ್ ಇಷ್ಟೇ ಅಂತ ಬರೆದಿರ್ತಾರೆ.
ಪುನೀತ್ ರಾಜ್ಕುಮಾರ್ಗೆ.
ಈ ಆಯುಸ್ ಮೇಲೆ ಅವನು ಏನೋ ಮಾಡಿ ಬದುಕದ ಅಂದರೆ ಕೆಟ್ಟ ಕಾರ್ಯಗಳಿಗೆ ದಾರಿ ಆಗುತ್ತೆ ಅವನಿಂದ.
ಅವರು ಹಾ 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 ಅಷ್ಟೇ. ಅದಕ್ಕೆ ಅವರವ್ರ ಆಯುಷ್.
ಅವರು ಅವರ ಹತ್ರ ಪರಿಪೂರ್ಣವಾಗಿ ಸೇವೆ ತೊಗೊಂಡ್ಬಿಟ್ಟಿರ್ತಾರೆ.
ಹೌದು, ಪುನೀತ್ ರಾಜ್ಕುಮಾರ್ ಅವರು ಅವ್ರು ಇಡೀ ಚಿಕ್ಕ ವಯಸ್ಸಿಗೆ ಎಷ್ಟೋ ಸೇವೆಗಳು ಮಾಡ್ಬಿಟ್ರು.
ತೊಗೊಂಡ್ಬಿಟ್ಟಿರ್ತಾರೆ.
ಆದ್ರೆ ಅವರು ಒಬ್ಬ ಪರಮಾತ್ಮನ ಒಬ್ಬರ ದೂತ ಅಂತಾನೆ ಹೇಳ್ಬೋದು.
ಅದು ಮುಗಿಸ್ ಅವ್ರನ್ನ. ಹಾಂ. ಹ್ಞೂ
ಅವರು ಒಳ್ಳೆ ಕೆಲಸಗಳು ಮಾಡಕ್ಕೆ ಹಿಂಗ್ ಕಳಿಸ್ತಾ ಇರ್ತಾನೆ ಭಗವಂತ.
ಹ್ಞೂ, ಅಷ್ಟೆ.
ನಾವ್ ಅನ್ಕೋತೀವಿ ಇಷ್ಟು ಚಿಕ್ಕ ವಯಸ್ಸಿಗೆ ಹೋದ್ರು ಅಂತ, ಬಟ್ ಅವ್ರ ಕೆಲಸ ಮುಗ್ದೋಗಿದೆ.
ಮುಗಿದೋಗಿದೆ. ನಮಗದು ನಮ್ಮ ಇರೋ ಜನಕ್ಕೆ ಅದು ಚಿಕ್ಕ ವಯಸ್ಸು ಅನಿಸುತ್ತೆ.
ಚಿಕ್ಕ ವಯಸ್ಸು ಅನ್ಸುತ್ತೆ, ಬಟ್ ಆ ಪರಮಾತ್ಮನ ದೂತನಾಗಿ ಪುನೀತ್ ರಾಜ್ಕುಮಾರ್ ಬಂದಿದ್ರು, ಅವರ ಒಂದು ಕೆಲಸ ಆಗೋಗಿದೆ.
ನಾವು
ಭೂಮಿಗೆ ಬಂದಿದ್ದೇನಕ್ಕೆ ಎಲ್ಲ ಆಗೋಯ್ತು, ಎಲ್ಲಾರ್ಗು ಸಹಾಯ ಮಾಡಿದ್ದಾಯ್ತು, ಒಳ್ಳೇದ್ ಮಾಡಿ ಹೋಗಿದ್ರು.
ಹ್ಞೂ ಹ್ಞೂ.
ಮತ್ತೆ ನೆಕ್ಸ್ಟ್ ಜನ್ಮ ಬರ್ತಾರೆ, ಆ ತರ ಬರ್ತಾ ಇರ್ತಾರಲ್ಲ ಗುರುಗಳೇ.
ಅದು ಅದು ಬರ್ತಾ ಇರ್ತದೆ.
ಹ್ಮ್
ನೀನು ಎಷ್ಟೇ ಭಕ್ತನಾಗಿದ್ರು ಕೂಡ ಒಬ್ಬ ದುಷ್ಟ ರಾಜನ ಜೊತೆ ಸೇರ್ಕೊ ನೀನು ಅಂತ ಹೇಳ್ತಾನೆ. ಆಶೀರ್ವಾದ ಮಾಡ್ತಾನೆ. ಆಶೀರ್ವಾದ ಮಾಡ್ಕೋ, ಆಶೀರ್ವಾದ ಮಾಡ್ತಾನೆ. ವಾಯುದೇವರು ಬಂದು ನಿಂಗೆ ಸಂಹಾರ ಮಾಡ್ತಾರೆ ನಿನ್ನ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಶಂಕುಕರ್ಣ.
ಅಲ್ಲ, ಶಂಕುಕರ್ಣ ರಾಜನಿಗೆ, ಶಂಕುಕರ್ಣಂಗೆ ಅವರು ಬ್ರಹ್ಮದೇವರು ವರ ಕೊಡೋದು.
ಹ್ಮ್ ಹ್ಮ್
ಭೂಲೋಕದಲ್ಲಿ ಹುಟ್ಟು, ಆದರೆ ಒಳ್ಳೆಯನಾಗಿದ್ರು ಕೂಡ ನೀನು ಕೊನೆ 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 ಕಾಲದಲ್ಲಿ ದುಷ್ಟರ ಜೊತೆ ಸೇರ್ಕೋ, ಬೇಗ ನಿಂಗೆ ಮೋಕ್ಷ ಸಿಗುತ್ತೆ ಅಂತ.
ಈ ಶಂಕುಕರ್ಣ ಎಲ್ಲೋ ಕೇಳಿದೀನಿ ನೀವು.
ಶಂಕುಕರ್ಣ ಬಂದು ಮೊದಲು ಹಿಂದಿನ ಜನ್ಮ ಹೇಳ್ತಾರೆ ನಾನು.
ಹಾ ಹಾ ಹಾ
ಆದರೆ ದ್ವಾಪರಯುಗದಲ್ಲಿ ಬ್ರಾಹ್ಮಿಕ ರಾಜನಾಗಿ ಹುಟ್ಟುತ್ತಾನೆ. ಬ್ರಾಹ್ಮಿಕ ರಾಜ.
ಹಾ ಹಾ
ಆ ಮಹಾನ್ ವಿಷ್ಣು ಭಕ್ತ, ಎಲ್ಲ ದೇವರ ಹಾ?
ಬಾಲಿಕ ರಾಜ. ಬಾಲಿಕ ರಾಜ, ಬ್ರಾಹ್ಮಿಕ ರಾಜ.
ಬ್ರಾಹ್ಮಿಕ ಬಾಲಿಕ.
ಬಾಲಿಕ ರಾಜು. ಹ್ಮ್ ಹ್ಮ್
ಹುಟ್ಟುತ್ತಾರೆ.
ಬಾಲಿಕ ರಾಜು, ಕರೆಕ್ಟ್.
ಬಾಲಿಕ ರಾಜ ಶಂಕುಕರ್ಣ.
ಹ್ಮ್ ಹ್ಮ್ ಆಮೇಲೆ ಇವನು.
ಆಮೇಲೆ ಪ್ರಹ್ಲಾದ ರಾಜ.
ಹ್ಮ್ ಹ್ಮ್
ಪ್ರಹ್ಲಾದ.
ಹೌದು.
ಅವ್ರ ನೆಕ್ಸ್ಟ್ ಅವತಾರ ಬಂದು ಬ್ರಾಹ್ಮಿಕ ರಾಜ.
ಬಾಲಿಕ.
ಬಾಲಿಕ ರಾಜ.
ಹೌದು, ಅವರು ದುರ್ಯೋಧನ ಜೊತೆ ಸೇರ್ಕೋತಾರ.
ಸೇರ್ಕೊಂತಾರೆ. ಬೇಗ ಹೊರಟೋಗಕ್ಕೆ.
ಹಾ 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 ಬೇಗ ಭೂಮಿ ಮೇಲೆ ಮುಗೀತು, ಹೋಗ್ಬೇಕು ಅಂತ. ಓಕೆ ಓಕೆ, ಹಂಗೂ ಇರುತ್ತಾ?
ಹೊರಟೋಗ್ತಾರೆ.
ಸೊ ಇದು ಈ ರಾಯರ ಎಲ್ಲ ಒಂದು ಅವತಾರಗಳೇ ಇವು.
ಅದಾದ್ಮೇಲೆ ಕಲಿಯುಗದಲ್ಲಿ ವ್ಯಾಸರಾಜರಾಗಿ ಹುಡ್ತಾರೆ.
ಕಲಿಯುಗದಲ್ಲಿ ವ್ಯಾಸರಾಜರು. ಬಟ್ ಇದೇ ವ್ಯಾಸರಾಜರು ಹಿಂದಿನ ಜನ್ಮದಲ್ಲಿ ದುರ್ಯೋಧನಿಗೆ ಸಪೋರ್ಟ್ ಮಾಡಿರ್ತಾರೆ. ಯಾಕಂದ್ರೆ ಬೇಗ ಇದನ್ನು ಮುಗಿಸ್ಕೊಂಡ್ಬಿಟ್ಟು ಸಂಹಾರ ಆಗೋಣ ಅಂತ.
ಇದು ಬೇಡ ಅಂತ.
ಹಾ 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 ಎಂಥದ್ದು ಇದಿದೆಯಲ್ಲ ಹಿಸ್ಟರಿಗಳು. ಆಮೇಲೆ ವ್ಯಾಸರಾಜರು ಕಾಲಕ್ರಮೇಣ ರಾಯರಾಗಿ ಬರ್ತಾರೆ.
ರಾಯರಾಗಿ ಬರೋದು.
ರಾವಣ, ಕುಂಭಕರ್ಣ.
ರಾವಣ, ಕುಂಭಕರ್ಣ, ವಾಲಿ, ಇವರೆಲ್ಲ ಯಾರು ಹೇಳಿ? ಜಯ ವಿಜಯರು ಕೇಳಿದಿರಾ?
ಹಾ?
ಜಯ ವಿಜಯ ಅಂದ್ಬಿಟ್ಟು.
ಜಯ ವಿಜಯ ದ್ವಾರಪಾಲಕರು.
ದ್ವಾರಪಾಲಕರು.
ಹಾ ಹಾ ಹಾ.
ಅವರಿಗೆ ಭೃಗು ಮಹರ್ಷಿ ಶಾಪ ಕೊಡ್ತಾನೆ.
ಭೃಗು ಮಹರ್ಷಿ ಶಾಪ ಕೊಡ್ತಾರೆ ಜಯ ವಿಜಯ್ಗೆ.
ಮನುಷ್ಯರಾಗಿ ಹುಟ್ಟಿ ನೀವು ಅಂತ, ಮನುಷ್ಯರಾಗಿ ಹುಟ್ಟಿ ನೀವು ಅಂತ.
ಆ ಪೂಜೆ ಮಾಡಿದ್ರಲ್ಲ ಈಗ, ಅಲ್ಲೇನಿರೋದು?
ಎಲ್ಲಿ?
ಈ ಗಂಧ ಹಚ್ತಿದ್ರು.
ಇದು ರಾಮದೇವ್ರ ವಿಗ್ರಹ ಇಡ್ತೀವಲ್ಲ, ರಾಮದೇವ್ರ ಇಷ್ಟ ಇದ್ದೀವಿ ಅಂತ.
ಹಾ, ಅದೇನೋ ಶೇಪ್ ಬಂದಿದೆ. ಹೌದು. ಹಾ, ಜಯ ವಿಜಯ.
ಜಯ ವಿಜಯರಿಗೆ ಭೃಗು ಮಹರ್ಷಿ ಶಾಪ ಕೊಡ್ತಾರೆ, ನೀವು ಭೂಲೋಕದಲ್ಲಿ ಹುಟ್ಟಿ ಅಂತ.
ಹ್ಮ್ ಹ್ಮ್
ಅವರೋಗಿ ವಿಷ್ಣು ಕೇಳ್ಕೊಂತಾರೆ, ಈ ಥರ ಶಾಪ ಬಂದಿದೆ ನಮಗೆ, ನಾವೇನು ಮಾಡ್ಬೇಕು ನಿಮಗೆ ಅಂತ.
ಅದಕ್ಕೆ ವಿಷ್ಣು ಇದ್ಕೊಂಡು, ನೋಡಪ್ಪ, ನಿಮಗೆ ನನ್ನ ಭಕ್ತನಾಗಿ 7 ವರ್ಷ 7 ಜನ್ಮ ಭೂಲೋಕದಲ್ಲಿರ್ತೀರಾ,
ಹ್ಞೂ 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 ಜಯ ವಿಜಯ.
ಹಾಂ, ಅವರಿಬ್ಬರಿಗೂ ಇಲ್ಲ ನನ್ನ ವಿರೋಧಿಗಳಾಗಿ ನೀವು ಮೂರು ಜನ್ಮ ಇರ್ತೀರಾ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ ಹಂಗೆ ವಿರೋಧಿಗಳಾಗಿರ್ತೀವಿ ಅಂತ.
ವಿರೋಧ ಅದಕ್ಕೆ ನಮ್ಮ ಏಳು ಜನ್ಮ ನಾವು ಇರೋದಕ್ಕೆ ಕಷ್ಟ ನಮಗೆ, ವಿರೋಧಿಗಳಾದರೂ ಪರವಾಗಿಲ್ಲ, 3 ಜನ್ಮ ಸಾಕು ನಮಗೆ ಅಂತ.
ಕಷ್ಟ. ಹ್ಞೂ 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 ಓಕೆ.
ಅವರಾಗಿ ಹುಟ್ಟಿದ್ದೆ ಹಿರಣ್ಯಾಕ್ಷ, ಹಿರಣ್ಯಕಶಿಪು.
ಹ್ಞೂ ಹ್ಞೂ ಹೌದು ಹೌದು, ನಿಜ.
ಮೊದಲನೇದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಬಂದು ರಾವಣ ಕುಂಭಕರ್ಣ.
ರಾವಣ ಕುಂಭಕರ್ಣ ಎರಡನೇ ಜನ್ಮ. ಮೂರನೇದು?
ಮೂರನೇದು ಬೇರೆ ಇದೆ, ನನಗೆ ಮರ್ತೋಯ್ತು. ಆ್ಯಕ್ಚುಲಿ ಹೇಳಿದ್ರೆ ಇವರು ಯಾರೋ ಕಾರ್ತಿವೀರಾರ್ಜುನ ಅಂತ ಹೇಳ್ತಾರೆ.
ಕಾರ್ತಿವೀರಾಜ. ಹ್ಞೂ
ಕಾರ್ತಿವೀರಾರ್ಜುನ ಅಂತ ಒಬ್ಬನಿದ್ದಾನೆ.
ಅವನು ಯಾವಾಗ ಬರ್ತಾನೆ? ಅದು ಈ ಕಲಿಯುಗದಲ್ಲ, ಅದು ತ್ರೇತಾಯುಗದಲ್ಲ, ದ್ವಾಪರ.
ಕಲಿಯೋದಿಲ್ಲ, ಅದು ರಾವಣ ಇದ್ದ ದ್ವಾಪರದಲ್ಲಿ. ಅವನ್ನ ಸಂಹಾರ ಮಾಡಿದ್ದು ಇವರು ಪರಶುರಾಮ ದೇವರು.
ಪರಶುರಾಮರು. ಹ್ಞೂ
ಅವನು ಸಂಹಾರ ಮಾಡೋಕ್ಕೆ ಪರಶುರಾಮ ದೇವರು ಅವತಾರ ಬಂದಿದ್ದು.
Okay okay. Karti Vijaya, Kartavirya, Kartavirya.
Kartaviryarjuna, Kartaviryarjuna Sahasrabahu,
ಹೌದಾ? ಹ್ಞೂ ಹ್ಞೂ ಹ್ಞೂ
ಅವನ್ನ ಸಂಹಾರ ಮಾಡೋಕ್ಕೆ ಯಾರು ಕೆಲವ
ಪರಶುರಾಮರು ಅವಾಗ ಜನ್ಮ ಅಂತ ಆಡ್ತಾರೆ. ಹ್ಞೂ ರಾವಣನ ಎಲ್ಲರೂ ದುಷ್ಟ ದುಷ್ಟ, ಹೌದು, ಕೆಟ್ಟವನು ಅಂತ ರಾವಣನ.
ಹೌದು.
ಹ್ಞೂ
ಆದರೆ ಅವನಂಥ ಮಹಾಬ್ರಾಹ್ಮಣ ಯಾರೂ ಇರಲಿಲ್ಲ,
ಹೌದೌದು, ಕೇಳಿದ್ದೀನಿ ಇದು. ಅವನಂತ ಒಳ್ಳೆಯ ಬ್ರಾಹ್ಮಣ ಯಾರೂ ಇರಲಿಲ್ಲ.
ಯಾರೂ ಇರಲಿಲ್ಲ.
ಹ್ಞೂ
ಅದು ರಾಮಚಂದ್ರ ದೇವ್ರಿಗೆ ಮಾತ್ರ ಗೊತ್ತಿತ್ತು,
ಹ್ಞೂ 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 ಶ್ರೀರಾಮನಿಗೆ ಅಷ್ಟೇ ಗೊತ್ತಿತ್ತು.
ಅಷ್ಟೇ ಗೊತ್ತಿತ್ತು.
ಹ್ಞೂ
ಈ ರಾಮೇಶ್ವರದಲ್ಲಿ ಲಂಕೆಗೆ ಹೋದಾಗ
ಹ್ಞೂ
ಅವರು ಕಂಕಣ ಕಟ್ಟಬೇಕಲ್ವಾ ಯುದ್ಧದ್ದು, ಇಲ್ಲಿ ಯಾರು ಬ್ರಾಹ್ಮಣ ಇದ್ದಾರೆ ಅಂತ ಕೇಳ್ತಾರೆ.
ಯುದ್ಧದ್ದು, ಯುದ್ಧದ ಸನ್ನಿವೇಶ. ಹ್ಞೂ ಒಳ್ಳೆ ಬ್ರಾಹ್ಮಣ.
ಒಳ್ಳೆ ಬ್ರಾಹ್ಮಣ.
ಹಾಂ.
ಅವಾಗ ಆಂಜನೇಯ ಸ್ವಾಮಿ ಹೇಳ್ತಾರೆ, ಹೋಗಿ ರಾವಣ ಕರ್ಕೊಂಬ,
ಹ್ಞೂ ಹ್ಞೂ
ಲಂಕೆ ಒಬ್ಬ ಮಹಾಬ್ರಾಹ್ಮಣ ಇದ್ದಾನೆ, ಅವನು ಕರ್ಕೊಂಬ ನೀನು ಅಂತ.
ಹ್ಞೂ ಹ್ಞೂ ಬಟ್ ಅವನಿಗೆ ಗೊತ್ತಿರ್ಲಿಲ್ವಾ ರಾಮ ಇವನೇ ಅಂತ?
ಯಾರಿಗೆ?
ರಾವಣನ್ಗೆ ಬಂದಾಗ.
ಆದರೆ ರಾವಣ ಕರ್ಕೊಂಬರ್ತಾರೆ, ರಾವಣ ಕರ್ಕೊಂಬ ಅಂತ ಹೇಳ್ತಾನೆ.
ಹ್ಞೂ
ಅವನು ರಾವಣ ಆಂಜನೇಯ ಹೋಗ್ಬಿಟ್ಟು ಕೇಳ್ಕೊಂತಾನೆ, ಥರ ಮಹಾಬ್ರಾಹ್ಮಣ ನೀನು ಬಂದು ನಮ್ಮ ಪ್ರಭುಗಳಿಗೆ ಕಂಕಣ ಕಟ್ಸ್ಕೊಡು ಅಂತ.
ಹ್ಞೂ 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 ಹ್ಞೂ
ಅವನು ಸಿಂಹಾಸನದ ಕಿರೀಟ ತೆಗೆದು ಈಚೆ ಇಟ್ಟು ಬಂದುಬಿಟ್ಟು ಸಿಂಹಾಸನದ ಕೆಳಗೆ ನಡಿ ಅಂತಾನೆ.
ಹ್ಞೂ ಹ್ಞೂ
ಅವಾಗ ಎಲ್ಲರೂ ಬೈತಾರೆ,
ಹ್ಞೂ
ನಿನ್ನ ಸಾವು ನೀನೇ ತರ್ಕೊತಾ ಇದೆಯಾ, ಅವ್ರ ವಿಜಯ ಕಂಕಣ ಕಟ್ಬರ್ತೀನಿ ಹೋಗಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಮೂಲತಃ ಬ್ರಾಹ್ಮಣ, ನನ್ನ ವೃತ್ತಿ ಮೊದಲು,
ಹ್ಞೂ ಹ್ಞೂ
ಅಧಿಕಾರ ಬಂದು ಆಮೇಲೆ ಬಂದಿರೋದು, ಅದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಅದು ಮೊದಲಲ್ಲ ನನಗೆ ಅಂದ್ಬಿಟ್ಟು ಒಂದು ಭಟ್ ಬರ್ತಾನೆ. ಇಲ್ಲಿ ಬಂದು ರಾಮದೇವ್ರನ್ನ ಕೇಳ್ತಾನೆ ಅವಾಗ. ಅವರು ಅದನ್ನ ಹೇಳ್ತಾರೆ, ನನ್ನ ಸಾವಿನ ಕಂಕಣವನ್ನು ನಾನೇ ಕಟ್ತಾ ಇದ್ದೀನಿ ನಿಮಗೆ ವಿಜಯವಾಗಲಿ ಅಂತ ಹೇಳ್ತಾನೆ.
ಹೌದು, ಅವ ಸಾವಿನ ಕಂಕಣ. ಹೌದು, ಒಳ್ಳೆ ಟೈಮ್ ಹೇಳ್ತಾನೆ, ಇಂಥ ಟೈಮಿಗೆ ಯುದ್ಧ ಮಾಡಿ ನೀವು ಗೆಲ್ತೀರಾ ಅಂತ. ಸೊ
ಗೆಲ್ಲಕ್ಕಾಗಲ್ಲ ಆಶೀರ್ವಾದ ಮಾಡ್ತಾನೆ.
ಅದಕ್ಕೆ ಹೇಳೋದು ರಾವಣನಂತ ಒಳ್ಳೆ ಬ್ರಾಹ್ಮಣ ಇನ್ನೊಬ್ಬ ಇಲ್ಲ ಅಂತ. ನಿಜ, ಅದೆಲ್ಲ ವೃತ್ತಿ ಧರ್ಮಕ್ಕೆ ನಾವು ಕೊಡ್ತಿರುವಂತ ಒಂದು ಬೆಲೆ ಅಲ್ವಾ?
ಅದಾದ್ಮೇಲೆ ರಾವಣ ಸತ್ತೋಗ ಕೆಳಗೆ ಬಿದ್ದಾಗ ಯಾರನ್ನ ಲಕ್ಷ್ಮಣನ್ ಕರೆದ್ಬಿಟ್ಟು ಹೋಗಿ ರಾವಣನ ಹತ್ರ ಒಳ್ಳೆ ವಿದ್ಯೆ ಇದೆ, ದಾರಿ ಹರ್ಸ್ಕೊಂಬಪ್ಪ ಅಂತ ಕಳಿಸ್ತಾನೆ.
ಹೌದಾ?
ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣನ್ ಕಳಿಸ್ತಾನೆ. ರಾವಣನ ಹತ್ರ ಒಳ್ಳೆ ವಿದ್ಯೆ ಇದೆ, ಅವ್ನ್ ದಾರಿ ಎಳ್ಸ್ಕೊಂಬ, ಅವ್ನ್ ಹಸು ನೀಗೋ ಮೊದ್ಲು.
ಲಕ್ಷ್ಮಣ ಹೋಗಿ ತಲೆ ಹತ್ರ ನಿಂತ್ಕೊಂತಾನೆ.
ತಲೆ ಎತ್ತಿ ತಲೆ ಹತ್ರ ನಿಂತ್ಕೋತಾನೆ ಲಕ್ಷ್ಮಣ.
ತಲೆ ಹತ್ರ ನಿಂತ್ಕೊಂತಾನೆ. ಅವಾಗ ಇವನೇನು ಹೇಳಲ್ಲ ರಾವಣ.
ರಾವಣ ಏನು ಹೇಳಲ್ಲ.
ಮತ್ತೆ ಬಂದ್ಬಿಟ್ಟು ಈ ಥರ ಏನು ಹೇಳಲಿಲ್ಲ ಅವನು, ಹೆಂಗೆ ಅವ್ನಿಗೇನು ಗೊತ್ತು ಅವನು ಕೇಳ್ತಾನೆ. ನೀನು ಎಲ್ಲಿ ನಿಂತ್ಕೊಂಡು ನಿಂತ್ಕೊಳ್ತಾನೆ? ತಲೆ ಹತ್ರ. ಗುರುವಿಗೆ ತಲೆ ಬಾಗ್ದಿರ ಆಶೀರ್ವಾದ ಮಾಡ್ತಾರೆ ಯಾರಾದರೂ?
ಹೌದು.
ತಲೆ ಬಾಗ್ಬಾರ್ದು, ಎಲ್ಲಿ ನಿಂತ್ಕೋಬೇಕು? ಅವನ ಪಾದ ಹತ್ರ ನಿಂತ್ಕೋಬೇಕು. ಅವನ ಪಾದ ಹತ್ರ ನಿಂತ್ಕೊಂಡು ಕೇಳ್ಕೊಂಬ ಅಂತ ಹೇಳಿ ಮತ್ತೆ ಹೋಗಿ ಅವ್ರ ಪಾದ ಹತ್ರ ನಿಂತ್ಕೊಂಡು ಕೇಳ್ತಾನೆ.
ಕೇಳ್ತಾನೆ. ಲಕ್ಷ್ಮಣ ಹೋಗಿ ರಾವಣನ ಪಾದದಲ್ಲಿ ನಿಂತು ಕೇಳ್ತಾನೆ.
ಸಕಲ ವಿದ್ಯೆಯನ್ನು ಧಾರೆ ಎರಿತಾನೆ.
ಅಂತ ಸಾಯೋ ಒಂದು ಟೈಮಲ್ಲೂ ಯಾವುದೇ ಭೇದ ಭಾವ ಇಲ್ಲದೆ ತಾರೆ ಎಳಿತಾನೆ. ಅದೇ ಇದು ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ರಾವಣ ಕೆಟ್ಟವನು ಕೆಟ್ಟವನು ಕೆಟ್ಟವನೇ ಇರ್ಬೋದು, ಬಟ್ ಅವನಲ್ಲೊಬ್ಬ ಒಳ್ಳೆ ಬ್ರಾಹ್ಮಣ ಇದ್ದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೆಟ್ಟವನಲ್ಲ ಕೆಟ್ಟವನಲ್ಲ ಹೇಳಿಲ್ವಾ, ಜನ್ಮ ಬೇಗ ಮುಗಿಸ್ಕೊಳ್ಳೋಕ್ಕೋಸ್ಕರ ಸೀತಾದೇವಿಯನ್ನು ಅಪಹರಣ ಮಾಡ್ತಾನೆ.
ಹಾ, ಹೌದೌದು,
ತನ್ನ ಜನ್ಮ ಸಾರ್ಥಕ ಮಾಡ್ಕೊಳ್ಳೋಕ್ಕೋಸ್ಕರ ಆ ಜನ್ಮ ಮುಗಿದೋಗ್ಲಿ ಅಲ್ಲಿ ಹೊರಟೋಗ್ಬೇಕು ಇರೋದಕ್ಕೆ ಸರ್.
100 ಜನ್ಮ ಬೇಗ ಆಗ್ಲಿ ಅಂತ, ಮತ್ತೆ ಹರಿಯ ಒಂದು ಸಾನ್ನಿಧ್ಯದಲ್ಲಿ ಇರಕ್ಕೆ. ನಿಜ, ಅದು ನಿಜ ಬಿಡಿ, ಗೊತ್ತಾಯ್ತು. ಆ ಹಾರ ಏನ್ ರುದ್ರಾಕ್ಷಿ ಅಲ್ಲ ಅದು?
ಅಲ್ಲ, ಸಾಲಿಗ್ರಾಮ.
ಅಷ್ಟು ಸಾಲಿಗ್ರಾಮನೇ, ಅದೆಲ್ಲ ಸಾಲಿಗ್ರಾಮನೇ.
ಹೌದು ಹೌದು. ನಾವು ಶಿವನ್ಗೆ ರುದ್ರಾಕ್ಷಿ ಹಾಕ್ತೀವಿ, ವಿಷ್ಣುವಿಗೆ ಇದಾಗ ಸಾಲಿಗ್ರಾಮ.
ಎಷ್ಟಿದೆ ಗುರುಗಳೇ ಅದು? ಹಾ ಹಾ, ಶಿವನಿಗೆ ರುದ್ರಾಕ್ಷಿ. ಹಾ ಹಾ, ವಿಷ್ಣುಗೆ ಓಕೆ, ವಿಷ್ಣು ಸಾಲಿಗ್ರಾಮ. ಎಷ್ಟು ಸಾಲಿಗ್ರಾಮ ಇದೆ ಗುರುಗಳೇ ಅದರಲ್ಲಿ? ಅಂದ್ರೆ ಎಷ್ಟು ಒಂದು ಹಾರ ಅಂತೀವಲ್ಲ, ಎಷ್ಟು ಎಷ್ಟು?
48 ಮಾಮೂಲಿ ಇರುತ್ತೆ.
48 ಇದೆಯಾ?
ಹಾಂ, ಇಲ್ಲ 54, 48 ಈ ಥರ ಇರುತ್ತೆ.
ಈ ಇದರಲ್ಲಿ 48 ಇದೆಯಾ?
ಹಾಂ ಹೌದು.
ತುಂಬಾ ಒಳ್ಳೇದಲ್ಲ. 48, 8 4 12, 12.
ವಾಲಿನ ರಾಮ ಸಂಹಾರ ಮಾಡ್ತಾನಲ್ವಾ?
ಹೌದು, ಮೂಲೆಯಲ್ಲಿ ನಿಂತು ಬಿಲ್ಲು
ಸಂಹಾರ ಮಾಡ್ತಾನೆ. ಅದಕ್ಕೆ ವಾಲಿ ಕೇಳ್ತಾನೆ, ನಾನು ಈ ರೀತಿ ನೀನು ಮಾಡ್ಬೋದಾ ಅಂತ.
ಇದು ಸರಿನಾ ಅಂತ ಕೇಳ್ತಾನೆ.
ಕೇಳ್ತಾನೆ. ಅದಕ್ಕೆ ಅದೇ ರೀತಿ ನೀನು ನನಗೆ ಮಾಡ್ಬೋದು ಅಂತ ಆಶೀರ್ವಾದ ಮಾಡ್ತಾನೆ.
ಅದಕ್ಕೆ ಬೇಡನಾಗಿ ಅವನು ಒಂದು ಬೇಡನ ರೂಪದಲ್ಲಿ ಬಂದು ರಾಮನಿಗೆ ಕೃಷ್ಣನಿಗೆ ಕಾಲಿಗೆ ಹೊಡಿತಾನೆ.
ಕೃಷ್ಣಗೆ.
ಕೃಷ್ಣ ದೇಹ ತ್ಯಾಗ ಮಾಡ್ತಾರೆ. ಸಾರಿ, ಆ ದೇಹ ತ್ಯಾಗ ಮಾಡಿದ ಮೇಲೆ ಅವರಲ್ಲಿರುವಂಥ ಹೃದಯನ ಅಲ್ಲಿ ಯಾವ್ದದು? ಅದು ಪೂರಿ ಜಗನ್ನಾಥ ಗುರುವೇ, ಅದು ಪೂರಿ ಜಗನ್ನಾಥ್. ಅಲ್ಲಿ ನೋಡಿ, ಇನ್ನು ಕೃಷ್ಣನ ಹೃದಯ ಹೊಡ್ಕೊಳ್ಳುತ್ತಂತೆ. ಅಲ್ಲಿರೋ ಆಚಾರ್ಯರು ಹೇಳ್ತಾರೆ, ಪೂಜೆ ಮಾಡೋರು.
ಹೌದು.
ಪೂಜೆ ಮಾಡೋರು.
ಹೌದು. ಅದಕ್ಕೆ
ಮಕ್ಕಳಾಗದೆ ಇರೋರಿಗೆ ಮತ್ತೆ ಮದುವೆ ಆಗದೆ ಇರೋರು.
ಆಗದೆ ಇರೋರಿಗೆ ಕಲ್ಯಾಣೋತ್ಸವ ಮಾಡಿಸ್ತೀವಿ ಇಲ್ಲಿ.
ಕಲ್ಯಾಣೋತ್ಸವ.
ಮಕ್ಕಳಾಗಿದ್ದರೆ ತೊಟ್ಲು ಪೂಜೆ ಮಾಡ್ಕೊಡ್ತೀವಿ. ಅದು ಶ್ರೇಷ್ಠ ಇಲ್ಲಿ.
ತೊಟ್ಟಲು ಪೂಜೆ. ಇಲ್ಲಿ ತೊಟ್ಲು ಕಟ್ಟಿದಾರಲ್ಲ ಗುರುಗಳಲ್ಲಿ, ಇಲ್ಲಿ ತೊಟ್ಲು ಕಟ್ಟಿದಾರಲ್ಲ, ಭಕ್ತರೇ ಕಟ್ಟಿರ್ಬೇಕು ಇದನ್ನ.
ಹಾಂ. ಇನ್ನು ಹೌದೌದು.
ಇಲ್ಲಿ ಇಲ್ಲಿ ಇದೇನಿದು ಕಂಕಣನ?
ಕಂಕಣ ಕಟ್ಟೋದು.
ಕಂಕಣ ಕಟ್ಟಿರೋದು. ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು ಸ್ಪೆಷಲ್ ಆಗಿ ಸಂತಾನ ವೇಣುಗೋಪಾಲ ಸ್ವಾಮಿ ಅಲ್ವಾ?
ಸಂತಾನ ವೇಣುಗೋಪಾಲ.
ಸೊ ವೀಕ್ಷಕರೇ, ಅಲಂಕಾರ ಆಯ್ತು ಇವಾಗ.
ಏನೇ ಯಾರನ್ನ ಸ್ವಾಮಿಗಳು ಬಂದಾಗ ಅವರಿಗೆ ಅಂತ ದೇವರು ಫಸ್ಟ್ ಮಾಡಿಬಿಟ್ಟು ಆಮೇಲೆ ಅವರಿಗೆ ಅದನ್ನ ಹಾಕ್ತೀವಿ.
ನಮ್ಮ ಮನೆಯಲ್ಲೂ ಸಹ ನೈವೇದ್ಯ ಮಾಡಕ್ ಮುಂಚೆ ಒಂದು ತುಳಸಿನ ಅದ್ರಲ್ಲಿ ಇಡ್ಬೇಕಲ್ಲ?
ತುಳಸಿ ಇಲ್ದಿರೋ ಪೂಜೆ ತಗೊಳ್ಳೋದಿಲ್ಲ.
ತುಳಸಿ ಇಲ್ಲದೆ ಪೂಜೆ ಕಂಪ್ಲೀಟ್ ಆಗಲ್ಲ. ಈಗೂ ಲಕ್ಷ್ಮಿನೇ ಮಾಡೋದು. ಅಲ್ಲಿ ಶಂಕ ಇದೆ. ಇದೇನಕ್ಕೆ?
ನೀವು ಎಲ್ಲೇ ನೈವೇದ್ಯ ಕೊಡಬೇಕಾದ್ರೆ ₹1 ದಕ್ಷಿಣನೂ ಇಲ್ದಿರ ನೈವೇದ್ಯ ಬರಲ್ಲ.
ಹೌದಾ?
ಹೌದು, ಅದು ಲಕ್ಷ್ಮೀ ಸನ್ನಿಧಾನ.
ಹೌದು, ಕಾಯಿನ್ಸ್ ಕೂಡ ಲಕ್ಷ್ಮೀ ದೇವಿ ಸನ್ನಿಧಾನ. ಸೊ ಯಾವ ಕಾಯಿನ್ ಇಟ್ಬಿಟ್ಟೆ ನಾವು ಇದು
ಕಾಯಿನ್ ಅಂತಲ್ಲ, ಏನೋ ದನ, ಹಣ್ಣು, ಇದು ದಕ್ಷಿಣೆ ಅಂತ.
ಅರ್ಥ ಆಯ್ತು, ಅರ್ಥ ಆಯ್ತು. ದಕ್ಷಿಣ ಅಂತ ಇಡಬೇಕು.
ನೀವು ಪುರೋಹಿತರಿಗೆ ಅಂತಲ್ಲ.
ಅವಾಗ್ಲೇ ಅದು ಸಮರ್ಪ ಆಗೋದು ಅವಾಗ ದೇವ್ರಿಗೆ.
ಆಗೋದು, ಪೂರ್ತಿ ಆಗೋದು. ತುಳಸಿ ದಕ್ಷಿಣೆ ಎರಡು ಇಲ್ದಿರ ಆಗೋದಿಲ್ಲ. ಓಂ ಭೂರ್ಭುವಃ ಸ್ವಃ ತತ್ರ ಯತ್ರ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಜ್ಯೋತಿಸ್ವಂ ಭೂರ್ಭುವಃ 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 ಓಂ ಶ್ರೀಕಾಂತ ಲಕ್ಷ್ಮೀ ಗದಾಮಂತ್ರ ಆವಾಹಿತ ನಮಃ. ಸತ್ವಂ ತತ್ತೇನ ಪ್ರಶಂಸಯಾಮಿ, ಸತ್ವಂ ತತ್ತೇನ ಪ್ರಶಂಸಯಾಮಿ. ಅಹಂ ತ್ವಾಮಪಿ ಸ್ಮರಣೆ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಪ್ರಾಣಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ, ಬ್ರಹ್ಮಣೇ ಸ್ವಾಹ. ನಮೋ ನಾರಾಯಣ ನಮೋ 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 ನಾರಾಯಣ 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 ನಮಃ. ಉತ್ತರಾಪಕ್ಷಂ ಸಮರ್ಪಯಾಮಿ, ಹಸ್ತಪ್ರಕ್ಷಂ ಸಮರ್ಪಯಾಮಿ, ಪಾದಪ್ರಕ್ಷಂ ಸಮರ್ಪಯಾಮಿ, ತಾಂಬೂಲ ಸುವರ್ಣ ಪುಷ್ಪಣ ದಕ್ಷಿಣಾಂ ಸಮರ್ಪಯಾಮಿ. ಇತಿ ಭಾರತೀಯ ಮುಖ್ಯ ಪ್ರಾಣ ಲಕ್ಷ್ಮೀನಾರಾಯಣ ಕರ್ಪೂರ ನೈವೇದ್ಯಂ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು. ಅಂದರೆ ಊಟ ಎಲ್ಲ ಪದಾರ್ಥ ನಮ್ಮ ಯಥಾಶಕ್ತಿ ನಮ್ಮ ಕೈಲಾದಷ್ಟು ಇಟ್ಟಿದ್ದೀವಪ್ಪ, ಅದನ್ನು ಸ್ವೀಕಾರ ಮಾಡಿ ನಮಗೆ ಉದ್ಧಾರ ಮಾಡು ಅಂತ ಕೇಳ್ತಾರೆ.
ಹ್ಮ್ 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 ಹಂಗೆ ತುಳಸಿನ ಮತ್ತೆ ಕೃಷ್ಣನ್ಗೆ ಸೊ ತುಳಸಿ ಮೂಲಕ ಎಲ್ಲ ಹೋಯ್ತಾ ಅಲ್ಲಿಗೆ ಇಲ್ಲಿ
ಹೌದು, ಎಲ್ಲ ಹೋಗ್ತಾರೆ, ಕಣ್ಣಲ್ಲಿ ನೋಡ್ಬಿಡ್ತಾನೆ. ನಮ್ದು ಏನಪ್ಪ ಅಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಮೂರು ರೀತಿ ಊಟ ಹಾಕ್ಬೋದು,
ಹ್ಮ್ ಓಕೆ, ಪ್ರಸಾದವನ್ನ ಕೊಡ್ಬೋದು.
ಮೂರು ರೀತಿ ಕೊಡ್ಬೋದು.
ಹ್ಮ್
ಒಂದು ಹಣ್ಣು ಕಾಯಿ ಈ ಥರ ಮಾಡಿ ದೇವರ ಮುಂದೆ ಇಟ್ಟು ತುಳಸಿ ಹಾಕಿ ಸ್ವೀಕಾರ ಮಾಡಪ್ಪ ಅಂದರೆ ಕಣ್ಣಲ್ಲಿ ನೋಡಿ ನಾನು ತೊಗೊಂಡಿದ್ದೀನಿ, ನೀವು ಅದನ್ನು ತಿನ್ಬೋದು ಅಂತ ವಾಪಸ್ ಕೊಡ್ತಾನೆ.
ಹ್ಮ್ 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 ಆ ಥರ.
ಎರಡನೇದು ಬಂದು ಹೋಮ ಹವನಾದಿಗಳು ಮಾಡ್ತೀರಲ್ವಾ, ಅದಕ್ಕೆ ತುಪ್ಪ ಎಲ್ಲ ಹಾಕ್ತಾರೆ, ತುಪ್ಪ ಹವಿಸ್ಸು ಎಲ್ಲ ಹಾಕ್ತಾರಲ್ವಾ, ಎಲ್ಲವನ್ನು ತಾನು ಭಕ್ಷಣೆ ಮಾಡಿ ಭಸ್ಮ ಮಾಡಿ ನಮಗೆ ರಕ್ಷೆ ಮಾತ್ರ ಕೊಡ್ತಾನೆ.
ಹೌದು, ಹೋಮದಲ್ಲಿ ಮಾಡಿ. ಹ್ಮ್ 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 ಹಾಂ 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 ಅದು ಎರಡನೇ ರೀತಿಯಾದಂಥ ಒಂದು ಪ್ರಸಾದವನ್ನು ಸಮರ್ಪಣೆ ಮಾಡೋದು ಭಗವಂತನಿಗೆ.
ಭೋಜನ
ಹಾಂ, ಹೌದು.
ಪ್ರಸಾದ ಪದಾರ್ಥ.
ಮೂರನೇದು.
ಮೂರನೇದು, ನೀವು ನಿಮ್ಮ ಬಂಧು ಬಳಗಗಳಿಗೆಲ್ಲ ಊಟ ಹಾಕ್ತಾರಲ್ಲ ನೀವು, ಅವ್ರು ತೃಪ್ತಿಯಾಗಿ ಓ ಚೆನ್ನಾಗಿತ್ತಪ್ಪ ಅಂತಾರಲ್ವಾ, ಅವಾಗ ದೇವ್ರು ತೃಪ್ತಿ ಆಗ್ತಾನೆ.
ಹಾಂ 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 ಓಕೆ, ಮೂರು ವಿಧವಾದಂಥ ಪ್ರಸಾದವನ್ನು ದೇವರಿಗೆ ಅರ್ಪಿಸ್ಬೋದು. ಒಂದು ಈ ರೀತಿಯಾಗಿ, ಎರಡನೇದು ಭಸ್ಮದ ರೂಪದಲ್ಲಿ ಅಂದ್ರೆ ಹೋಮದ ರೂಪದಲ್ಲಿ, ಮೂರನೇದು ಬಂಧು ಬಳಗ ಬೇರೆ ಯಾರಿಗಾರ ಊಟ ಹಾಕಿದಾಗ ಅವರು ಸುಖವನ್ ಅನ್ನದಾನ ಅಂತ ಸುಖೀಭವ ಅಂದಾಗ ಅದು ಭಗವಂತನ ತಲುಪುತ್ತೆ.
ಹಾಂ ಹಾಂ ಹೋಮ ರೂಪದಲ್ಲಿ ಅನ್ನದ. ಹಾಂ,
ನೋಡಿ, ಇವೆಲ್ಲ ವಿಶೇಷತೆಗಳು ನಮ್ಮ ಈಗಿನ ಕಾಲದಲ್ಲಿ ಹುಡುಗರಿಗೆ ಗೊತ್ತಾಗೋದು ಕಮ್ಮಿ, ನಮಗೆ ಗೊತ್ತಿರಲಿಲ್ಲ.
ಸರಿ. ಇಷ್ಟಾಗಿ ಇವಾಗ ದೇವರ ಸಮರ್ಪಣೆ ಮಾಡಿದ್ವಿ.
ಹ್ಮ್ ಹ್ಮ್
ದೇವರ ಸಮರ್ಪಣೆ ಮಾಡಿದ್ಮೇಲೆ ಸ್ವಲ್ಪ ಅನ್ನ ತೆಗೆದಿಟ್ಕೊತೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಅನ್ನ ತೆಗೆದಿಟ್ಕೊಂಡ್ಮೇಲೆ
ಹ್ಮ್
ಇದನ್ನು ಮೂರು ಭಾಗ ಮಾಡ್ತೀವಿ.
ಇದನ್ನ ಮೂರು ಭಾಗ ಮಾಡ್ತೀರಾ?
ಅದೇ ತೆಗೆದು ತೆಗಿಬಾರ್ದು.
ಹಾಂ ಹಾಂ ಹಾಂ, ತೆಗಿಬಾರ್ದ.
ತೆಗಿಬಾರ್ದು. ಶಂಖಭ್ರಮಣ ಕರಿಷ್ಯೆ. ಶಂಖಭ್ರಮಣ ಮಾಡಿದ್ಮೇಲೆ
ಹ್ಮ್ ನೀರನ್ನ ಸೈಡ್ಗೆ ಹಾಕ್ತೀವಿ.
ಸೈಡ್ ಹಾಕೊಂಡು ಇಟ್ಕೊಂಡು ಇವಾಗ ಕೃಷ್ಣ ಕೊಟ್ಟ ತುಳಸಿನ ಶಂಖ ಕೊಡ್ತೀವಿ.
ಹ್ಮ್ ಮುಂಚೆ.
ಅಂದರೆ ಲಕ್ಷ್ಮೀದೇವಿ ಕೊಟ್ಟಿದ್ದೀವಿ ಇವಾಗ.
ಹಾಂ ಹಾಂ, ಓಕೆ.
ಹೂವು ಕೊಡ್ತೀವಿ.
ಹಾಂ.
ಇದಾದಮೇಲೆ ಆಂಜನೇಯ ಸ್ವಾಮಿ ಕೊಡ್ತೀವಿ.
ಹೂವು.
ಹೂವು. ಆಮೇಲೆ ಗರುಡಶೇಷ ರುದ್ರದೇವರು ಕೊಡ್ತೀವಿ. ಎಲ್ಲ ಆದಮೇಲೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಯಾರನ್ನ ಇಟ್ಕೊಂಡಿದ್ರು ನಾವು ಅವ್ರಿಗೆ ಕೊಡಬೇಕು.
ನಮ್ಮ ರಾಯರಿಗೆ ಕೊಡ್ತೀರಾ?
ಅದಕ್ಕೆ ಮುಂಚೆ ಕೊಡೋಂಗಿಲ್ಲ.
ಓಕೆ. ಅಲ್ಲಿಂದ ಫಸ್ಟ್ ಆಂಜನೇಯ, ಗರುಡ ಸ್ವಾಮಿ, ಆಮೇಲೆ ರಾಯರಿಗೆ. ಓಕೆ.
ಅದಾದಮೇಲೆ ಇವಾಗ ನಾವು ಅವಲೇ ತೀರ್ಥ ಮಾಡಿದ್ನಲ್ವಾ, ಆ ತೀರ್ಥನ ಮಹಾಲಕ್ಷ್ಮಿ ದೇವಿಗೆ ಕೊಡ್ತೀವಿ.
ಯಾರಿಗೆ?
ಮಹಾಲಕ್ಷ್ಮಿಗೆ.
ಮಹಾಲಕ್ಷ್ಮಿ. ಓಕೆ. ಶಂಕರಲ್ಲಿ.
ಶಂಕರ ಕೊಡ್ತೀವಿ. ಶಂಕರ ನೀರಲ್ಲ, ಅವಲೇ ತೀರ್ಥ ಮಾಡೋದಲ್ಲ ಅಲ್ಲಿ.
ಅದೇ ಅದೇ, ಶಂಕರಕ್ಕೆ, ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡ್ತೀವಿ.
ಅರ್ಪಣೆ ಮಾಡ್ತೀವಿ. ಇಲ್ಲೊಂದು ಶಂಕ ಇದೆ.
ಹಾಂ, ಕೊಳಲಲ್ಲಿ.
ಇಲ್ಲಿದೆ, ಇಲ್ಲಿ ಮಹಾಲಕ್ಷ್ಮಿ ದೇವಿ ಇದ್ದಾರೆ. ಇದು ಮಾಡಿದ್ಮೇಲೆ ಬಂದಿಲ್ಲಿ ಸ್ವಾಮಿ ಅಮ್ಮ ನಿಮ್ಮ ಯಜಮಾನ ಊಟ ಮಾಡಿಸಿದ್ದೀವಿ, ಅದ್ರಲ್ಲಿ ಮಿಕ್ಕಿದೆ, ನೀವು ಸ್ವಲ್ಪ ತಿಂದ್ಬಿಡು ಅಂತ ತೀರ್ಥ ಹಾಕ್ಬಿಡ್ತೀವಿ.
ಯಾರಿಗೆ?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ನಿಮ್ಮ ಯಜಮಾನ್ರಿಗೆ ಊಟ ಆಯಿತು, ಅದರಲ್ಲಿ ನೀನೊಂದು ಸ್ವಲ್ಪ ತಿನ್ನು.
ತಗೋ. ಅದಾದಮೇಲೆ ಮತ್ತೆ ಹೋಗಿ ಪ್ರಾಣದೇವ್ರಿಗೆ ಹೋಗ್ತೀವಿ, ಆಂಜನೇಯ ಸ್ವಾಮಿಗೆ.
ಆಂಜನೇಯ ಸ್ವಾಮಿಗೆ ಪ್ರಸಾದ.
ತೀರ್ಥ ಕೊಡ್ತೀವಿ. ತೀರ್ಥ ಕೊಟ್ಟ ಮೇಲೆ ಅದೇ ಪ್ರಸಾದನ ಅಪ್ಪ ಅಮ್ಮ ಇಬ್ಬರು ತಿಂದಿದ್ದಾರೆ, ನೀವು ತಿನ್ರಿ ಅಂದ್ಬಿಟ್ಟು ಕೊಡ್ತೀವಿ.
ಇದ್ಯಾರಿಗೆ?
ಪ್ರಾಣದೇವ್ರಿಗೆ.
ಪ್ರಾಣದೇವ್ರಿಗೆ. ಮಗ.
ಮಗ.
ಮಗನ್ ಸಮ.
ನೆಕ್ಸ್ಟ್ ಅವರೇ ತಾನೆ?
ನೆಕ್ಸ್ಟ್ ಅವರೇ. Okay okay.
ಇದಾದ್ಮೇಲೆ ಗರುಡ ಶೇಷ ದೇವರು ಕೊಡ್ತೀವಿ. ಗರುಡ ಇದೆ, ರುದ್ರದೇವರು ಇದ್ದಾರೆ. ನಾವಿಲ್ಲಿ ರುದ್ರದೇವ್ರನ್ನ ಕೃಷ್ಣನೇ ಅಂತ ನಾವು ಪೂಜೆ ಮಾಡ್ತೀವಿ.
ಓ, ಓಕೆ.
ಸಪ್ರೇಟ್ ಆಗಿ ಮಾಡಿ. ಹಾಗಾಗಿ ಕೃಷ್ಣನ್ ಕೊಟ್ಟಾಗ ಅಲ್ಲೂ ಸೇರಿಬಿಡುತ್ತೆ. ಇಲ್ಲಿ ನೋಡಿ, ಗರುಡ ದೇವರಿಗೆ ಶೇಷದೇವರು ಅಂದರೆ ಹಾವು, ಸರ್ಪನೂ ಪ್ಲಸ್ ಗರುಡ, ಅವು ತಿಂದಿರೋದ್ರಿಂದ ನಾವು ತಿನ್ನೋಂಗಿಲ್ಲ.
ಹಾವು ಮತ್ತೆ ಗರುಡ ತಿಂದಿದ್ದು, ಆ ದೇವರುಗಳು ತಿಂದಿದ್ದು.
ಅದಕ್ಕೆ ಅದನ್ನು ಸಪ್ರೇಟ್ ಇಲ್ಲಿ ಮೂರು ಮಾಡಿದ್ರಲ್ಲ, ಇದಕ್ಕೆ ಇಡ್ತೀವಿ. ಇದಾದ್ಮೇಲೆ ಅವ್ರು ಬಿಟ್ಟು ಮಿಕ್ಕಿದ ಪರಿವಾರ ದೇವತೆಗಳಿದಾರಲ್ಲ, ಅವ್ರಿಗೆಲ್ಲ ಒಂದು.
ಅವ್ರಿಗೆ.
ಇನ್ನೊಂದು ಗೋಗ್ರಾಸ, ಅಂದರೆ ಹಸು ಗೋಮಾತೆಗೆ.
ಗೋಮಾತೆ, ಸಕಲ ದೇವರುಗಳು ಅಲ್ಲಿ ಇರ್ತಾರೆ.
ಎಲ್ಲ ಆದಮೇಲೆ ನಮ್ಮ ಗುರುಗಳಿಗೆ ಮಧ್ವಾಚಾರ್ಯರಿಂದ ಹಿಡಿದು
ರಾಯರವರೆಗೂ.
ರಾಯರು.
ಎಲ್ಲರಿಗೂ ಪ್ರಸಾದ ತೀರ್ಥ ಸಿಗುತ್ತೆ.
ತೀರ್ಥ ಕೊಡಬೇಕು ಫಸ್ಟು.
ಓಕೆ.
ತೀರ್ಥ ಕೊಟ್ಟ ಮೇಲೆ ಅವ್ರಿಗೆ ಈ ಅನ್ನ ಬರಬೇಕು. ಹಾಗಾಗಿ ಕಾಯಿ ನೈವೇದ್ಯ ಮಾಡಬೇಕು.
ಓಕೆ.
ಈ ಅನ್ನ ಬರಬೇಕು ಅಂದರೆ ಇನ್ನೊಂದು ಪ್ರೋಸೆಸ್ ಇದೆ, ಅದು ಮಾಡೋಕ್ಕೆ ಅರ್ಧ ಗಂಟೆ ತೊಗೊಳುತ್ತೆ.
ಹಾಂ. ಓಕೆ.
ಅದಕ್ಕೆ ಕಾಯಿ ಇರುತ್ತಲ್ಲ, ಆ ಕಾಯಿ ನೈವೇದ್ಯ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ
ನಾರೀಕೇಲ ಹರಿವಾಯು ನೈವೇದ್ಯಂ ಸಮರ್ಪಯಾಮಿ ಅಂದ್ಬಿಟ್ಟು ಅವ್ರು ಕೊಟ್ಬಿಡ್ತೀವಿ.
ಹ್ಞೂ. ಸೊ ನೋಡಿದ್ರಲ್ಲ ವೀಕ್ಷಕರು, ಇವತ್ತಿನ ಈ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನೀವು ಅಷ್ಟೇ Kakolu ಕಡೆ ಬಂದಾಗ ತಪ್ಪದೇ ಶ್ರೀ ಬೃಂದಾವನದಲ್ಲಿರುವಂತಹ ಕೃಷ್ಣನ ಒಂದು ದರ್ಶನವನ್ನ ತಗೊಳ್ಳಿ. ಹಾಗೆ ನಮ್ಮ ವ್ಯಾಸರಾಜರು ಒಂದು ಸ್ಥಾಪಿಸಿದಂತ ಒಂದು ಉದ್ಭವ ಆಂಜನೇಯ ಸ್ವಾಮಿ, ಕಂಬದಲ್ಲಿರುವಂತಹ ಆಂಜನೇಯ ಸ್ವಾಮಿ ದರ್ಶನವನ್ನು ತಗೊಳ್ಳಿ. ಹಾಗೆ ನಮ್ಮ ಮುಚ್ಚುಕಿ ತೀರ್ಥ ಇರುವಂತಹ ಒಂದು ಗುರು ಪರಂಪರೆ ಇದೆ ಮಧ್ವಾಚಾರ್ಯರದ್ದು, ಅದು ಒಂದು ನಿಮ್ಮ ಇಲ್ಲೇ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ. ಅದು ಆ ದೇವರ ದರ್ಶನವನ್ನು ತಗೊಳ್ಳಿ. ಸೊ ಇಲ್ಲಿ ಅರ್ಚಕರಾದಂಥವರು ನಮ್ಮ ಉಪೇಂದ್ರ ಸರ್ ಅವರು. ಸರ್, ನಿಮ್ ಬಗ್ಗೆ ಹೇಳಿ ಸರ್.
ನಮ್ಮ ಬಗ್ಗೆ ಅಂದರೆ ನಾವು ಏನು ಹೇಳಬೇಕು, 28 ವರ್ಷ ಒಂದು ಬೇರೆ ಕಂಪ್ನಿ ಕೆಲಸ ಮಾಡೋರು ನಾವು. ನಮ್ಗೆ ಈ ಪೂಜೆ ಮಾಡೋ ಅರ್ಹತೆ ಇತ್ತೋ ಇತ್ತೋ ಅಲ್ಲೋ ಗೊತ್ತಿಲ್ಲ ನಮಗೆ. ದೇವ್ರ ಕೆಲಸ ಹೋದ್ಮೇಲೆ ಬೇರೆ ಯಾರ್ಯಾರ ಕೇಳಿದ್ರು, ಯಾರ್ಯಾರ ಕೈ ಕೆಳಗಡೆ ಕೆಲಸ ಮಾಡಬೇಡಪ್ಪ ನೀನು, ನನ್ನ ಸೇವೆ ಮಾಡಪ್ಪ ಅಂತ ಕರ್ಕೊಂಡಿದ್ದಾನೆ.
ಸೊ ಇವರು
ಸೇವೆ ಮಾಡ್ತಾ ಇದ್ದೀನಿ.
ಕೂಡ ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಿದ್ರು. ಒಂದು ಯಾವ್ದೋ ಒಂದು ಕಾರಣದಿಂದ ಕೆಲಸವನ್ನ ಕಳ್ಕೊತಾರೆ ಕೋವಿಡ್ ಇಶ್ಯೂ ಇಂದ. ಸೊ ಅವಾಗ ಆ ಭಗವಂತನ ಒಂದು ಪೂಜೆಯನ್ನ ಮಾಡಕ್ ಇಲ್ಲಿಗೆ ಬರ್ತಾರೆ. ಸೊ ಉಪೇಂದ್ರ ಸರ್ ಅಂತ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಈ ಆಚಾರ್ಯರು. ನೀವು ಯಾವಾಗ್ಲೇ ದೇವಸ್ಥಾನಕ್ಕೆ ಬಂದಾಗೂ ನೀವು ಇಲ್ಲಿ ಏನೇ ನಿಮ್ಮ ಡೌಟ್ಸ್ ಇದ್ರು ಅವ್ರು ಕೇಳಿ ತುಂಬಾ ವಿವರಣೆಯನ್ನ ಕೊಡ್ತಾರೆ, ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲಾ ದೇವರ ದರ್ಶನಗಳನ್ನ ನಿಮ್ಗೆ ಮಾಡಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ ವೀಕ್ಷಕರೇ. ತಪ್ಪದೇ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಾವು ಮಾಡುವಂತ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Take care, bye bye. Next ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಜೈ ಹಿಂದ್, ಜೈ Karnataka.
ಎಲ್ರಿಗೂ ಇದು ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಈ ಸಂತಾನಾಪೇಕ್ಷೆ ಇರೋರು ತುಂಬಾ ಜನ ಬಂದು ಇಲ್ಲಿ ಸಂತಾನ ಪಡೆದಿದ್ದಾರೆ. ಅದು ಅವರ ಭಕ್ತಿ ಮೇಲೆ ಡಿಪೆಂಡ್ ಅವಲಂಬಿಸಿರುತ್ತೆ.
ಹೌದು ಹೌದು.
ದಯವಿಟ್ಟು ಬಂದು ದೇವರ ಸೇವೆ ಮಾಡಿ ತಮ್ಮ ಇಷ್ಟಾರ್ಥಗಳು ಈಡೇರಿಸ್ಕೋಬೋದು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.